ನೋಡಿ ಇಲ್ಲಿ. ಹಲೋ ಆನಂದ್ ಸೂರ್ಯ, ನಮ್ಮ ಆನಂದ್ ಸೂರ್ಯಂದು ಒಂದು ವರ್ಷ ಕಂಪ್ಲೀಟ್ ಆಯಿತು. ಇವತ್ತು ಹ್ಯಾಪಿ ಬರ್ತ್ಡೇ, ಅದಕ್ಕೋಸ್ಕರ ಹೊಸ ಡ್ರೆಸ್ ಹಾಕೊಂಡಿದ್ದಾನೆ ನಮ್ಮ ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯ ಇಲ್ಲೋಡು, ಇಲ್ಲಿ ಚಿನ್ನಿ ಇಲ್ಲೋಡು, ಈಗ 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 ಇಲ್ಲೋಡು, ಏಯ್ ಇಲ್ಲೋಡು, ಈಗ ಈಗ ಕೋ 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 ಕುಳ್ಳೆ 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 ಈಗ ನೋಡಿ, ಇಲ್ಲೋಡಿ ಇಲ್ಲಿ. ಬೇಕಂತ ತೊಳ್ಕೊಂಡೆ, ದೇವ್ರಿಗೆ ನಮಸ್ಕಾರ ಹಾಕಿಲ್ಲ.
ಹ್ಞೂ ಹ್ಞೂ ಹಾಕಿದ್ದೀನಿ. ಮಾಡಿರಿ, ನೀವು ಮಾಡ್ತಾ ಇರ್ರಿ.
ಇಲ್ಲ ಬಾ.
ಏನದು ಒಂದು ವರ್ಷ ಆಗ್ಬಿಡ್ತಾ ನಿನಗೆ? ಅಳ್ತಾ ಅಳ್ತಾನೆ ಒಂದು ವರ್ಷ ಆಗ್ಬಿಡ್ತಲ್ಲ. ನೀನು ಈ ವರ್ಷ ಎಲ್ಲ ನಗ್ಬೇಕು ನೀನು.
ಹಂಗಲ್ರಿ, ಹಿಂಗೆ ಹಿಂಗೆ ತೆಗೀರಿ, ಹಿಂಗೆ ಇಟ್ಕೊಂಡು ಹಂಗೆ ತೆಗಿಬೇಡ, ಹಂಗೆ ತೆಗಿ.
ಆ ಈ ವರ್ಷ ಎಲ್ಲ ನಗ್ಬೇಕು ನೋಡಿ.
ಹ್ಞೂ ಹ್ಞೂ
ಬೆಳೀತಾ ಬೆಳೀತಾ ಸಣ್ಣಗಾಗ್ತೈತೆ ಅಲ್ಲ?
ಹ್ಞೂ ಇಲ್ಲ, ಲ್ಯಾಕ್ಟೋಜನ್ ಪೌಡ್ರು ಕೊಡ್ತಿದ್ವಿ ಮೊದಲು, ಲ್ಯಾಕ್ಟೋಜನ್ ಪೌಡ್ರು ಹಾಲು ಮಾಡಿಕೊಡ್ತಿದ್ವಿ.
ಹಾ ಹಾ
ಈಗ ಅದು ಸ್ಟಾಪ್ ಮಾಡಿ ಬರೀ ಹಸುವಿನ ಹಾಲು ಕೊಡ್ತಾ ಇದ್ದೀವಿ, ಹಸುವಿನ ಹಾಲು.
ಹ್ಮ್
ಹಂಗಾಗಿ
ನಿನಗಿಲ್ಲ ಬೇ, ನೀನ್ ಬೇರೆಯವ್ರಿಗೆ ಕೊಡ್ಬೇಕಷ್ಟೇ.
ಸ್ವಲ್ಪ ಸಣ್ಣಾಗಿದ್ದಾನೆ.
ನೋಡ್ರಿ.
ಲ್ಯಾಕ್ಟೋಜನ್
ಎಲ್ಲಾರು ತಮ್ತವ್ರು, ನನಗೆ ಕೊಡ್ತಿಲ್ಲ ಅಂತ ಅಳ್ತಾವನೆ.
ಲ್ಯಾಕ್ಟೋಜನ್ ಪೌಡ್ರ್ ಹಾಲು ನಿಲ್ಸಿದ್ವಲ್ಲ, ಅದರಿಂದ ಈ ಹಾಲು ಹೊಂಟಿಲ್ಲ ಅವನಿಗೆ.
ಹಾ
ನಾವು ಹಸಿನಲ್ಲಿ ಕೊಡ್ತಾ ಇದೀವಲ್ಲ ಅದು.
ತಿಂತಾನ ಅವನೇನು, ಜಾಸ್ತಿ ಕೊಟ್ಬಿಡ್ತಾಗೆ.
ಹ್ಞೂ
ಬೇಗ ಎದ್ದಿದ್ನಲ್ಲ, ಕಣ್ಣು ಮುಚ್ಕೊಂಡ್ ಬರ್ತಾ ಇದ್ವಿ ಎಂಟು ಗಂಟೆಗೆ.
ನಿಮ್ಗ
ಆಮೇಲೆ ಎಲ್ಲ ಅಯ್ಯೋ ಕೆಲಸ ಹಂಗೆ ಬಿದ್ದಾವಲ್ಲ ಅಂತ ಎದ್ದು ಕಣ್ಣು
ತಾನ್ ತಿನ್ನು, ಯಾವತ್ತು ಕಲಿಯೋದು ನೀನ್ ತಾನ್ ತಿಂಬೋದು.
ಅದೇ ಅದೇ ಅದೇ.
ಹಾ ಈಗಲೇ ಎರಡನೇ ವರ್ಷ ಅಲ್ಲ, ನಾಳೆಯಿಂದ ನಾಳೆಯಿಂದ
ಹ್ಞೂ
ಹ್ಞೂ ಇವತ್ತು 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 ವರ್ಷ ಒಂದು ವರ್ಷ ತುಂಬಿಡ್ತು.
ಎರಡನೇ ವರ್ಷ ನಿನಗೆ ದೊಡ್ಡನಾಗಿದೀಯಾ. ತುಂಬಿಡ್ತು ನೋಡು, ಆಡಾಡ್ತಾನೆ.
ಹ್ಞೂ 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 ಇವತ್ತೊಂದು ವರ್ಷ ತುಂಬಿಟ್ಟು ನಾಳೆ
ಎರಡು ವರ್ಷ ನೀನು ಹೇಳ್ದಂಗೆ ಕೇಳ್ಬೇಕು.
ಹೇಳ್ದಂಗೆ ಕೇಳಿ ಹೇಳ್ದಂಗೆ ಕೇಳಬೇಕು.
ಹೇಳ್ದಂಗೆ ಕೇಳ್ಬೇಕು ಎರಡನೇ ವರ್ಷಕ್ಕೆ.
ತೀಟೆ ಇನ್ನೂ ಜಾಸ್ತಿ, ತೀಟೆ ಇನ್ನೂ ಜಾಸ್ತಿ.
ಹ್ಮ್ ಅದ್ನೆಳೆಯೋದು ಇದ್ನೆಳೆಯೋದು.
ಹ್ಞೂ.
ಹಾಂ
ಹೀಗೆ ಸುಮ್ಮನೆ.
ಬರೋಣ.
ಕುಂಕುಮ ಕೊಡ್ತೀನಿ.
ನಮ್ಮ ರಿಲೇಷನ್ ಒಂದು ಹುಡುಗ ವಾಷಿಂಗ್ ಮಿಷಿನ್ ನೋಡಿ ಕೈ ಕೊಟ್ಬಿಟ್ಟು ತಿರ್ಚ್ಕೊಂಬಿಟ್ಟಿತ್ತು.
ಹ್ಞೂ. ಅಂದರೆ ಅಲ್ಲ, ವಾಷಿಂಗ್ ಮಿಷಿನ್ಗೆ ಹೆಂಗೆ ಕೈ ಕೊಡ್ತಾನೆ?
ಕೊಟ್ಟವನು ನೋಡ್ರಿ, ಅದು ಡೋ ಡೋರ್ ಸರಿ ಇರಲ್ವಂತೆ, ಡೋರ್ ಸರಿ ಇರಲ್ವಂತೆ.
ಓ, ಇದು ಆ ಡೋರ್ ಸರಿ ಇಲ್ದಿದ್ರೆ ಓಡೋದೇ ಇಲ್ವಲ್ಲ.
ಅದು ಓಡ್ತಾ ಇದ್ದಿದ್ದಕ್ಕೆ ಹೋಗಿ ಆ ಡೋರ್ ಕಿತ್ತು ಕೈ ನೋಡಿ ತಿರ್ಚ್ಕೊಂಬಿಟ್ಟಿದ್ದು. ಮೂವತ್ತೈದು ಲಕ್ಷ ಖರ್ಚಾಗಿದೆ.
ಯಪ್ಪ.
ಹ್ಞೂ.
ಮಧ್ಯಾಹ್ನ ಮೇಡಮ್.
ಟಾಪ್ ಲೋಡ ಟಾಪ್ ಲೋಡ್ ಕೈ ಕಾಕಲ್ಲ, front load.
ಅಲ್ಲ ಅಲ್ಲ, Front load front load. ನಾ ಅದಕ್ಕೆ
ಅಲ್ಲ, ಟಾಪ್ ಲೋಡ ಇನ್ನೂ ನೀರು ಚೇಂಜ್ ಮಾಡೋದು ಇದು ಮಾಡೋ ಮಾಡ್ತಿರ್ತಾರೆ.
ಹೌದೌದು, ಇದು ಡೋರ್ ಮಾ ಡೋರ್ ಹಾಕ್ಬಿಟ್ಟಿದ್ದೀನಿ ಒಂದು ಅಲ್ಲಿಗೆ.
ಹ್ಞೂ.
ಅಂದರೆ ಭಾಳ ಭಾಳ ತೀಟೆ ಅವನು.
ಅಯ್ಯೋ, ನಾನಂತೂ ಡ್ರೈ ಟ್ರಂಕಿ ಕಟ್ತಿದ್ದೆ ನನ್ನ ಮಗನ.
ಹ್ಞೂ
ಸ್ಟವ್ ಎಲ್ಲ ಕೆಳಗೆ ಇಟ್ಕೊಂಡಿದ್ವಿ ನಾವು.
ಹ್ಞೂ ಹ್ಞೂ
ಸ್ಟವ್ ಎಲ್ಲ ಕೆಳಗೆ ಇಟ್ಕೊಂಡಿದ್ವಿ. ಅಡುಗೆ ಮಾಡ್ಬೇಕಾದ್ರೆ
ಕಾಲು ಕಾಲು ಕಟ್ಟಿ ಕಟ್ಬಿಡಿದ್ರು ಅದೇ.
ಹಾಂ, ಪಟ್ಟಿ ಕಟ್ಟೋದು ಇಲ್ಲ ಖಾಲಿ ಕಟ್ಟೋದು. ಅವನ್ ಪಾಪ ಕಾಯಿ ಕುಯ್ಕಂತಿರ್ಲಿಲ್ಲ.
ಹ್ಞೂ.
ಅದನ್ನ ಮಾದರಿ ಕಟ್ಟಿದ್ರೆ ಬೊಂಬ ಬಜಾರ್ಸ್ಬಿಡೋಣ.
ಅದೇ ಅದೇ ಅದೇ
ಅವ್ನು ಸೈಲೆಂಟ್ ಆಗಿರೋನ್ ಪಾಪ. ಆ ದಾರ ಎಷ್ಟು ದೂರಕ್ಕೆ ಹೋಗ್ತಾ ಅಷ್ಟು ದೂರಕ್ಕೆ ಹೋಗೋನು ಬರೋನು.
ಅದೇ.
ಇವ್ರು ಮಾದೇವಮ್ಮನ ಮನೆಗೆ ಬಾಡಿಗೆಗಿರೋರು. ಅವರೆಲ್ಲ ಹೋಗಿದ್ದಾರೆ ಈಗ ಹೊರ್ಗಡೆ ಬೀಗ ಹಾಕ್ಕೊಂಡು.
ಹ್ಞೂ.
ಹೂವ ಅದೇನೋ ಮೆಹಂದಿ ಹಾಕೊಂಬಿಟ್ಟೈತೆ ಪಾರ್ಲರ್ ಹೂಮ.
ಇನ್ನು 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 ಮಾದೇವಮ್ಮನೆ ಅಂತಾರೆ ಅಂತಿದೆ.
ಏ ಏ.
ಮಾದೇವಮ್ಮವ್ರ ಮನೆ ಅಂತಾನೆ ಅನ್ನೋದು.
ಆ ಕಡೆ ಹೊಸಬ್ರು ಬಂದಾರೆ.
ಯಾಕೆ ಮನೆ ಕೊಂಡ್ಕೊಂಡಿದ್ದಾರಲ್ಲ ಓನರು ಮಂಜುಳಾ ಶಂಕರು ಅಂತ, ಅವ್ರಿನ್ನ ಪರಿಚಯ ಆಗಿಲ್ಲ ನಮಗೆ.
ಆಚಾರ. ಹಾಂ, ಅಲ್ಲ ಅಲ್ಲ, ಇನ್ನೊಬ್ರು ಯಾರೋ ಒಂದು ಆಚಾರ್ಯ ಮನೆಗೆ ಬಂದ್ರೆ ಆಚಾರ್ಯ ಇದ್ರು ಹೋದ್ರಲ್ಲ.
ಅದೇ ಅವರು ಪರಿಚಯ ಆಗಿಲ್ಲ ನಮಗೆ. ಅವರು ಪರಿಚಯ ಆಗಿಲ್ಲ, ಇನ್ನು ಯಾರನ್ನೂ ಪರಿಚಯ ಮಾಡ್ಕೊಂಡಿಲ್ಲ.
ಥೂ. ಅಲ್ಲ, ಬಂದಾರ ಅಂದೆ.
ಏನಪ್ಪ ಗೊತ್ತಿಲ್ಲ.
ಯಾರೋ ನನ್ ಕೇಳಿದ್ರು ನೋಡು, ಇಲ್ಲಿ ಮನೆ ಖಾಲಿದಾವ ಅಂತ ನೋಡ್ರ ಐತೆ ಅಂತ ಅವರು ಬೋರ್ಡ್ ಹಾಕೊಂಡಿದ್ರಲ್ಲ.
ಹ್ಞೂ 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 ಅದೇ ಹ್ಞೂ ಅದೇ ಅದೇ ಹ್ಞೂ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.